ನೋಡಿ, ನಮ್ಮ ಗಮನ ಹೆಚ್ಚಾಗಿ ಯಾವುದರ ಮೇಲೆ ಇರುತ್ತೆ? ನಮ್ಮ ಕಣ್ಣಿಗೆ ಕಾಣೋ ವಸ್ತುಗಳ ಮೇಲೆ. ಒಂದು ಕುರ್ಚಿ, ಒಂದು ಟೇಬಲ್, ಇಲ್ಲ ಆಕಾಶದಲ್ಲಿ ಕಾಣೋ ನಕ್ಷತ್ರಗಳು. ಆದರೆ ಎಲ್ಲವನ್ನೂ ತನ್ನೊಳಗಿಟ್ಕೊಂಡಿದೆಯಲ್ಲ ಒಂದು ಮೌನ, ಅದರ ಬಗ್ಗೆ ನಾವು ಅಷ್ಟಾಗಿ ಯೋಚಿಸೋದೇ ಇಲ್ಲ. ಆ ಖಾಲಿ ಜಾಗ, ಆ ಅವಕಾಶ, ಅದು ಸುಮ್ಮನೆ ಒಂದು ಶೂನ್ಯನ ಅಥವಾ ಎಲ್ಲ ಸೃಷ್ಟಿಗೂ ಅದೇ ಮೂಲನ? ಈ ಆಕಾಶ ಎಲ್ಲವನ್ನೂ ಹಿಡಿದಿಟ್ಕೊಂಡಿರುವ ಒಂದು ಮೌನ ಸಾಕ್ಷಿ ಇದ್ದ ಹಾಗೆ. ಎಷ್ಟೋ ಸಾಮ್ರಾಜ್ಯಗಳು ಹುಟ್ಟಿ ಅಳಿದು ಹೋದ್ವು, ನಕ್ಷತ್ರಗಳು ಹುಟ್ಟುತ್ತವೆ, ಸಾಯ್ತವೆ, ಆದರೆ ಈ ಆಕಾಶ ಮಾತ್ರ ಅಲುಗಾಡದೆ, ಬದಲಾಗದೆ ಶಾಶ್ವತವಾಗಿ ಹಾಗೇ ಇರುತ್ತೆ. ಎಲ್ಲವನ್ನೂ ಸಾಧ್ಯವಾಗಿಸ್ತಿರುವ ಈ ಅನಂತ ಅವಕಾಶದ ನಿಜವಾದ ಸ್ವರೂಪವಾದ್ರೂ ಏನು? ಸಾವಿರಾರು ವರ್ಷಗಳ ಹಿಂದೆ ಭಾರತದ ಋಷಿಗಳು ಇದೇ ಪ್ರಶ್ನೆಯಲ್ಲಿ ಆಳವಾಗಿ ಮುಳುಗಿದ್ರು. ಅವರ ಅನುಭವದಲ್ಲಿ ಆಕಾಶ ಅನ್ನೋದು ಕೇವಲ ಒಂದು ಖಾಲಿ ನಿರ್ವಾತ ಆಗಿರಲಿಲ್ಲ. ಅದೊಂದು ಜೀವಂತ, ಸೃಜನಶೀಲ ಮತ್ತು ಎಲ್ಲವನ್ನೂ ಪೋಷಿಸುವ ಒಂದು ಇರುವಿಕೆಯಾಗಿತ್ತು. ಅದು ಜಡವಸ್ತುವಲ್ಲ, ಬದಲಿಗೆ ಸ್ವತಃ ಚೈತನ್ಯ, ಇಡೀ ಸೃಷ್ಟಿಯ ಮೂಲ ಗರ್ಭ. ಅವರು ಈ ಅನಂತವಾದ ಎಲ್ಲವನ್ನೂ ಒಳಗೊಂಡಿರುವ ಆಕಾಶ ಚೈತನ್ಯಕ್ಕೆ ಒಂದು ಸುಂದರವಾದ ಹೆಸರನ್ನ ಕೊಟ್ಟರು. ಆ ಹೆಸರು ಭುವನೇಶ್ವರಿ. ಇದು ಕೇವಲ ಒಂದು ದೇವತೆಯ ಹೆಸರಲ್ಲ, ಅದಕ್ಕಿಂತ ಹೆಚ್ಚಾಗಿ ಒಂದು ತತ್ವದ, ಒಂದು ಅನುಭವದ ಹೆಸರು. ಭುವನೇಶ್ವರಿ ಅನ್ನೋ ಪದವನ್ನ ಸ್ವಲ್ಪ ಬಿಡಿಸಿ ನೋಡೋಣ. ಭುವನ ಅಂದ್ರೆ ಅಸ್ತಿತ್ವದಲ್ಲಿರುವ ಲೋಕ ಅಥವಾ ಬ್ರಹ್ಮಾಂಡ. ಈಶ್ವರಿ ಅಂದ್ರೆ ರಾಣಿ ಅಥವಾ ಒಡತಿ. ಹಾಗಾಗಿ ಭುವನೇಶ್ವರಿ ಅಂದ್ರೆ ಸಮಸ್ತ ಲೋಕಗಳ ರಾಣಿ. ಅವಳು ಎಲ್ಲಾ ಜಗತ್ತುಗಳ ತಾಯಿಯ ಸ್ವರೂಪ ಅಂತ ಅರ್ಥ. ಸರಿ, ಇದೆಲ್ಲ ಕೇಳೋಕೆ ದೊಡ್ಡ ಫಿಲಾಸಫಿ ಥರ ಅನ್ಸ್ಬಹುದು ಅಲ್ವಾ? ಆದರೆ ಈ ಬ್ರಹ್ಮಾಂಡದ ತತ್ವಕ್ಕೂ ನಮ್ಮ ದಿನನಿತ್ಯದ ಅನುಭವಕ್ಕೂ ನೇರವಾದ ಸಂಬಂಧ ಇದೆ. ಹೊರಗಿನ ಆಕಾಶಕ್ಕೂ ನಮ್ಮೊಳಗಿನ ಭಾವನೆಗಳಿಗೂ ಒಂದು ಆಳವಾದ ನಂಟಿದೆ. ಅದನ್ನೀಗ ಅರ್ಥ ಮಾಡ್ಕೊಳ್ಳೋಣ. ಒಂದು ಕ್ಷಣ ಯೋಚನೆ ಮಾಡಿ. ನಮಗೆ ಸಿಕ್ಕಿ ಹಾಕ್ಕೊಂಡಿದ್ದೀವಿ ಅಂತ ಅನ್ಸಿದಾಗ ಹೇಗಿರುತ್ತೆ? ಒಂದು ಚಿಕ್ಕ ರೂಮ್ನಲ್ಲಿ ಬಂದಿಯಾದಾಗ ಅಥವಾ ಚಿಂತೆಗಳಿಂದ ಮನಸ್ಸು ಪೂರ್ತಿ ತುಂಬಿ ಹೋದಾಗ ನಮಗೆ ಜಾಗ ಇಲ್ಲ, ಸ್ಪೇಸ್ ಇಲ್ಲ ಅಂತ ಅನ್ಸುತ್ತೆ. ಅದೇ ಒಂದು ವಿಶಾಲವಾದ ಬಯಲಲ್ಲಿ ನಿಂತಾಗ ಅಥವಾ ಮನಸ್ಸು ನಿರಾಳವಾದಾಗ, ಒಂದು ಆಳವಾದ ಉಸಿರನ್ನು ತೆಗೆದುಕೊಂಡಾಗ ಆ ಸ್ವಾತಂತ್ರ್ಯದ ಅನುಭವವೇ ಬೇರೆ. ಈ ಓಪನ್ನೆಸ್ ಅಥವಾ ತೆರೆದುಕೊಳ್ಳುವಿಕೆ ಇದೆಯಲ್ಲ, ಇದೇ ಭುವನೇಶ್ವರಿ ತತ್ವದ ಒಂದು ಸಣ್ಣ ಪ್ರತಿಬಿಂಬ. ಭುವನೇಶ್ವರಿ ಅನ್ನೋದು ಕೇವಲ ಹೊರಗಿನ ಆಕಾಶವನ್ನ ಮಾತ್ರ ಪ್ರತಿನಿಧಿಸುವುದಿಲ್ಲ. ಅವಳು ಮೂರು ಹಂತದ ಆಕಾಶವನ್ನ ಪ್ರತಿನಿಧಿಸ್ತಾಳೆ. ಮೊದಲನೆಯದು ಈ ನಕ್ಷತ್ರಗಳು, ಗ್ರಹಗಳೆಲ್ಲ ಇರುವ ನಮ್ಮ ಭೌತಿಕ ಬ್ರಹ್ಮಾಂಡ. ಎರಡನೆಯದು ನಮ್ಮ ಮನಸ್ಸಿನೊಳಗಿನ ಆಂತರಿಕ ಆಕಾಶ, ಎಲ್ಲಿ ನಮ್ಮ ಆಲೋಚನೆಗಳು, ಭಾವನೆಗಳು ಹುಟ್ಟುತ್ತವೆಯೋ ಅದು. ಮತ್ತು ಮೂರನೆಯದು ಎಲ್ಲಕ್ಕೂ ಮಿಗಿಲಾದ, ಎಲ್ಲದಕ್ಕೂ ಆಧಾರವಾಗಿರುವ ಶುದ್ಧ ಚೈತನ್ಯದ ಪರಮ ಆಕಾಶ. ಒಂದು ಸುಂದರವಾದ ಮಾತಿದೆ ಕೇಳಿ. ಇಡೀ ಬ್ರಹ್ಮಾಂಡವೇ ಅವಳ ದೇಹ ಮತ್ತು ಎಲ್ಲಾ ಲೋಕಗಳು ಅವಳ ಅನಂತ ಇರುವಿಕೆಯ ಮೇಲೆ ಇರುವ ಆಭರಣಗಳಷ್ಟೇ.
ಈ ದೃಷ್ಟಿಕೋನದಿಂದ ನೋಡಿದಾಗ ನಾವು ಬ್ರಹ್ಮಾಂಡದಲ್ಲಿರುವ ಒಂದು ಸಣ್ಣ ಕಣ ಅಲ್ಲ, ಬದಲಿಗೆ ಬ್ರಹ್ಮಾಂಡವೇ ನಮ್ಮ ತಾಯಿಯ ಸ್ವರೂಪ ಮತ್ತು ನಾವೆಲ್ಲರೂ ಆ ದೈವಿಕ ಶರೀರದ ಒಂದು ಅವಿಭಾಜ್ಯ ಅಂಗ. ಹಾಗಾದ್ರೆ ಈ ಆಕಾಶ ಎಲ್ಲವನ್ನೂ ಸೃಷ್ಟಿ ಮಾಡುತ್ತೆ ಅಂದ್ರೆ ಹೇಗೆ? ಅದು ಕೇವಲ ಒಂದು ಹಿನ್ನೆಲೆ ಅಷ್ಟೇ ಆಗಿದ್ರೆ ಅದರಿಂದ ವಸ್ತುಗಳು ಹೇಗೆ ಹುಟ್ಕೊಳ್ತವೆ? ಇಲ್ಲಿ ಭುವನೇಶ್ವರಿಯ ತತ್ವ ಇನ್ನಷ್ಟು ಆಳವಾಗುತ್ತೆ. ವೇದಗಳ ಪ್ರಕಾರ ಆಕಾಶವೇ ಮೂಲವಸ್ತು, ಅದನ್ನೇ ಪ್ರಕೃತಿ ಅಂತ ಕರೆಯೋದು. ನಾವು ನೋಡುವ ಭೂಮಿ, ನೀರು, ಬೆಂಕಿ ಈ ಘನವಸ್ತುಗಳು ಬೇರೆ ಏನೂ ಅಲ್ಲ, ಅವು ಕೇವಲ ಸಾಂದ್ರೀಕೃತಗೊಂಡ ಅಥವಾ ಗಟ್ಟಿಯಾದ ಆಕಾಶ ಅಷ್ಟೇ. ಅಂದ್ರೆ ಎಲ್ಲವೂ ಆಕಾಶದಿಂದಲೇ ಹುಟ್ಟುತ್ತೆ, ಕೊನೆಗೆ ಆಕಾಶದಲ್ಲೇ ಲೀನವಾಗುತ್ತೆ. ಆಕಾಶವೇ ಎಲ್ಲ ಜಗತ್ತುಗಳ ಸೃಜನಶೀಲ ಗರ್ಭ. ಆಕಾಶ ಸ್ಥಿರ, ಅದು ಬದಲಾಗಲ್ಲ. ಆದರೆ ನಮ್ಮ ಅನುಭವದಲ್ಲಿ ಜಗತ್ತು ಸದಾ ಚಲಿಸುತ್ತಾ ಬದಲಾಗ್ತಲೇ ಇರುತ್ತೆ. ಇದಕ್ಕೆ ಕಾರಣ ಕಾಲ. ತಂತ್ರಶಾಸ್ತ್ರದಲ್ಲಿ ಆಕಾಶ ಮತ್ತು ಕಾಲವನ್ನ ಒಂದೇ ದೇವಿಯ ಎರಡು ಮುಖಗಳಾಗಿ ನೋಡಲಾಗುತ್ತೆ. ಭುವನೇಶ್ವರಿ ಆಕಾಶವಾದರೆ ಕಾಳಿ ಕಾಲ. ಇದಕ್ಕೆ ಒಂದು ಅದ್ಭುತವಾದ ರೂಪಕ ಇದೆ. ಭುವನೇಶ್ವರಿ ಒಂದು ರಂಗಸ್ಥಳ ಇದ್ದಾಗೆ ಸ್ಥಿರ, ವಿಶಾಲ, ಎಲ್ಲದಕ್ಕೂ ಆಧಾರ. ಕಾಳಿ ಆ ರಂಗಸ್ಥಳದ ಮೇಲೆ ನಡೆಯುವ ನೃತ್ಯ ಇದ್ದ ಹಾಗೆ ಸದಾ ಚಲನೆಯಲ್ಲಿರುವ ಸೃಷ್ಟಿ ಮತ್ತು ಲಯದ ಪ್ರತೀಕ. ಇತಿಹಾಸದ ಎಲ್ಲಾ ಘಟನೆಗಳು, ಜೀವನದ ಎಲ್ಲಾ ನಾಟಕಗಳು, ಕಾಲದ ಈ ನೃತ್ಯ ಆಕಾಶದ ಅನಂತ ರಂಗಸ್ಥಳದ ಮೇಲೆಯೇ ನಡೆಯೋದು. ಆಕಾಶ ಇಲ್ಲದೆ ನೃತ್ಯ ಇರಲ್ಲ, ನೃತ್ಯ ಇಲ್ಲದ ರಂಗಸ್ಥಳಕ್ಕೆ ಅರ್ಥನೂ ಇರಲ್ಲ. ಸರಿ, ಈಗ ಹೊರಗಿನ ಬ್ರಹ್ಮಾಂಡದಿಂದ ನಮ್ಮೊಳಗಿನ ಲೋಕದ ಕಡೆಗೆ ಪ್ರಯಾಣಿಸೋಣ. ಈ ಆಕಾಶದ ತತ್ವ ನಮ್ಮ ಮನಸ್ಸಿನ ಮತ್ತು ನಮ್ಮ ಆಧ್ಯಾತ್ಮಿಕ ಅನುಭವದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ? ನಮ್ಮ ಮನಸ್ಸು ಜಗತ್ತನ್ನ ಹೆಸರು ಮತ್ತು ರೂಪಗಳ ಮೂಲಕ ಅಳೆಯುತ್ತೆ. ಇದು ಮನೆ, ಅದು ಮರ, ಇವನು ಸ್ನೇಹಿತ, ಅವಳು ಶತ್ರು. ಹೀಗೆ ವಿಂಗಡಿಸೋ ಶಕ್ತಿಯೇ ಮಾಯಾ. ಈ ಮಾಯೆಯ ಪ್ರಭಾವದಿಂದ ಏನಾಗುತ್ತೆ ಅಂದ್ರೆ, ನಾವು ವಸ್ತುಗಳ ಸೀಮಿತ ರೂಪಗಳಲ್ಲಿ ಸಿಕ್ಕಿ ಹಾಕೊಂಡು ಆ ಎಲ್ಲ ರೂಪಗಳು ಎಲ್ಲಿಂದ ಹುಟ್ಟಿದ್ವೋ ಆ ಮೂಲ ಆಕಾಶವನ್ನೇ ಮರೆತುಬಿಡ್ತೀವಿ. ಇಲ್ಲಿವರೆಗೂ ನಾವು ಮಾತಾಡಿದ್ರಲ್ಲೇ ಅತಿ ದೊಡ್ಡ ರಹಸ್ಯ ಬಹುಶಃ ಇದೇ ಇರಬಹುದು. ನಾವು ಮಾತನಾಡುತ್ತಿರುವ ಈ ಅನಂತ ಬ್ರಹ್ಮಾಂಡದ ಆಕಾಶ ಅದು ಕೇವಲ ಹೊರಗಿಲ್ಲ, ಅದು ಪೂರ್ಣವಾಗಿ ನಮ್ಮೊಳಗೆ, ನಮ್ಮ ಅಂತರಂಗದಲ್ಲೇ ಪ್ರತಿಬಿಂಬಿತವಾಗಿದೆ. ಹಾಗಾಗಿ ಅತಿ ಮುಖ್ಯವಾದ ಸತ್ಯ ಏನ್ಗೊತ್ತಾ? ಭುವನೇಶ್ವರಿಯ ನಿಜವಾದ ಸ್ಥಾನ ಹೊರಗಿನ ಬ್ರಹ್ಮಾಂಡದಲ್ಲಿ ಅಲ್ಲ, ಬದಲಿಗೆ ನಮ್ಮ ಹೃದಯದೊಳಗಿನ ಸೂಕ್ಷ್ಮ ಆಕಾಶದಲ್ಲಿ. ಇಲ್ಲಿ ಹೃದಯ ಅಂದ್ರೆ ರಕ್ತ ಪಂಪ್ ಮಾಡೋ ಅಂಗ ಅಲ್ಲ, ಇದು ನಮ್ಮ ನಾನು ಅನ್ನೋ ಅರಿವಿನ ಕೇಂದ್ರ, ನಮ್ಮ ಪ್ರಜ್ಞೆಯ ಮೂಲಪೀಠ.
ಆ ದೈವಿಕ ತಾಯಿ ನಮ್ಗಿಂತ ಹೊರಗಿಲ್ಲ, ನಮ್ಮೊಳಗೇ ನೆಲೆಸಿದ್ದಾಳೆ. ಹಾಗಾದ್ರೆ ನಮ್ಮೊಳಗಿನ ಈ ಆಕಾಶವನ್ನ ಅನುಭವಕ್ಕೆ ತಂದುಕೊಳ್ಳೋದು ಹೇಗೆ? ಕೆಲವು ಸಿಂಪಲ್ ವಿಧಾನಗಳಿವೆ. ಮೊದಲನೇದು, ವಸ್ತುಗಳ ಮೇಲೆ ಗಮನ ಕೊಡೋ ಬದಲು ಎರಡು ವಸ್ತುಗಳ ನಡುವೆ ಇರೋ ಖಾಲಿ ಜಾಗದ ಮೇಲೆ ಗಮನ ಕೊಡಿ. ಎರಡನೇದು, ಶಬ್ದಗಳನ್ನ ಕೇಳೋ ಬದಲು ಎರಡು ಶಬ್ದಗಳ ನಡುವೆ ಇರೋ ಮೌನವನ್ನ ಗಮನಿಸಿ. ಮೂರನೇದು ಮತ್ತು ತುಂಬಾ ಸೂಕ್ಷ್ಮವಾದದ್ದು, ನಮ್ಮ ಮನಸ್ಸಲ್ಲಿ ಬರುವ ಎರಡು ಆಲೋಚನೆಗಳ ನಡುವಿನ ಅಂತರವನ್ನ ಗಮನಿಸಿ. ಆ ಅಂತರವೇ ಶುದ್ಧ ಚೈತನ್ಯದ ಆಕಾಶ. ಮತ್ತು ಕೊನೆಯದಾಗಿ ಸಾಕ್ಷಿಭಾವವನ್ನ ಬೆಳೆಸ್ಕೊಳ್ಳೋದು. ಅಂದ್ರೆ ಎಲ್ಲವನ್ನೂ ಗಮನಿಸ್ತಾ, ಆದ್ರೆ ಯಾವುದಕ್ಕೂ ಅಂಟಿಕೊಳ್ಳದೆ ಪ್ರಭಾವಿತರಾಗದೇ ಇರೋದು. ಧ್ಯಾನ ಮಾಡೋರ್ಗೋಸ್ಕರ ಭುವನೇಶ್ವರಿಗೆ ಒಂದು ಸುಂದರವಾದ ರೂಪವನ್ನೂ ಕಲ್ಪಿಸಲಾಗಿದೆ. ಅವಳ ಬಣ್ಣ ಉದಯಿಸ್ತಿರುವ ಸೂರ್ಯನ ಹಾಗೆ ಹೊಳೆಯುತ್ತೆ. ತಲೆಯ ಮೇಲೆ ಚಂದ್ರನ ಕಲೆ, ನಾಲ್ಕು ಕೈಗಳಲ್ಲಿ ಪಾಶ, ಅಂಕುಶ, ವರದ ಮುದ್ರೆ ಮತ್ತು ಅಭಯ ಮುದ್ರೆಗಳಿವೆ. ಪಾಶ ಮತ್ತು ಅಂಕುಶ ನಿಯಂತ್ರಣವನ್ನ ಸೂಚಿಸಿದ್ರೆ, ವರದ ಮತ್ತು ಅಭಯ ಮುದ್ರೆಗಳು ಅವಳ ಕರುಣೆ ಮತ್ತು ಅನುಗ್ರಹವನ್ನ ತೋರಿಸುತ್ತೆ. ಇದು ಅವಳ ಸೌಮ್ಯ ಮತ್ತು ಪೋಷಕ ಸ್ವಭಾವದ ಪ್ರತೀಕ. ಈ ಒಂದು ತಿಳುವಳಿಕೆಯನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಏನಾಗತ್ತೆ? ನಮ್ಮ ಮತ್ತು ಜಗತ್ತಿನೊಂದಿಗಿನ ನಮ್ಮ ಸಂಬಂಧ ಹೇಗೆ ಬದಲಾಗತ್ತೆ? ಯಾವಾಗ ನಾವು ಎಲ್ಲವೂ ಒಂದೇ ಅನಂತ ಆಕಾಶದಿಂದ ಬಂದಿದೆ ಅಂತ ಅರಿತ್ಕೊಳ್ತೇವೋ, ಆಗ ಅಭಿಪ್ರಾಯ, ಪಂಥ, ಜಾತಿ, ಜನಾಂಗ, ರಾಷ್ಟ್ರ, ಧರ್ಮ ಈ ಥರದ ಸಂಕುಚಿತ ಭಾವನೆಗಳಿಂದ ನಾವು ಮುಕ್ತರಾಗ್ತೇವೆ. ಇದು ನಮಗೆ ವಿಶ್ವದೃಷ್ಟಿಯನ್ನ ಕೊಡುತ್ತೆ. ನಮ್ಮನ್ನ ವಿಭಜಿಸುವ ಎಲ್ಲಾ ನಂಬಿಕೆಗಳನ್ನ ಮೀರಿ ಏಕತೆಯನ್ನ ಕಾಣೋಕೆ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ಈ ಆಂತರಿಕ ಆಕಾಶ ಅನ್ನೋದು ಸೃಜನಶೀಲತೆಯ ಮೂಲ. ನಿಜವಾದ ಕಲಾವಿದರು, ಸೃಷ್ಟಿಕರ್ತರು ತಮ್ಮ ಸ್ಫೂರ್ತಿಯನ್ನ ಹೊರಗೆ ಹುಡುಕಲ್ಲ, ಅವರು ತಮ್ಮೊಳಗಿನ ಆಂತರಿಕ ಆಕಾಶದಲ್ಲಿ ಅದನ್ನ ಕಂಡುಕೊಳ್ತಾರೆ. ತಮ್ಮನ್ನ ತಾವು ಒಂದು ಖಾಲಿ ಪಾತ್ರೆಯಾಗಿಸಿಕೊಂಡು ಆ ದೈವಿಕ ಶಕ್ತಿಗೆ ಅರ್ಪಿಸಿಕೊಂಡಾಗ ಸೃಜನಶೀಲತೆ ತಾನಾಗಿಯೇ ಹರಿಯಲು ಶುರುವಾಗುತ್ತೆ. ಹಾಗಾಗಿ ಶಾಂತಿ, ವಿಶ್ರಾಂತಿ ಮತ್ತು ಸಮಚಿತ್ತತೆ ಇವು ನಿಷ್ಕ್ರಿಯ ಸ್ಥಿತಿಗಳಲ್ಲ, ಸುಮ್ಮನೆ ಏನೋ ಮಾಡದೇ ಇರೋದಲ್ಲ. ಬದಲಾಗಿ ಅವು ನಿಜವಾದ ಸೃಷ್ಟಿ ಹುಟ್ಟುವ ಫಲವತ್ತಾದ ಭೂಮಿ. ಯಾವುದು ಎಲ್ಲವನ್ನೂ ಸಹಿಸಿಕೊಳ್ಳಬಲ್ಲದೋ, ಯಾವುದು ಯಾವುದರಿಂದಲೂ ಕಳಂಕಿತವಾಗುವುದಿಲ್ವೋ ಆ ಶಾಂತಿಯೇ ಪರಮಶಕ್ತಿ. ಹಾಗಾದ್ರೆ ಇಷ್ಟೆಲ್ಲ ಮಾತಾಡಿದ್ವಲ್ಲ, ಇದರ ಸಾರಾಂಶವೇನು? ಅದನ್ನ ಒಂದೇ ಒಂದು ವಾಕ್ಯದಲ್ಲಿ ಹೇಳೋದಾದ್ರೆ, ನಾವು ಬ್ರಹ್ಮಾಂಡದೊಳಗೆ ಇರುವ ಸಣ್ಣ ಜೀವಿಗಳಲ್ಲ, ನಾವೇ ಬ್ರಹ್ಮಾಂಡ, ತನ್ನನ್ನ ತಾನೇ ಅನುಭವಿಸ್ತಿರುವ ಒಂದು ಸ್ವರೂಪ. ಆ ಅನಂತ ಆಕಾಶವೇ ನಮ್ಮ ನಿಜವಾದ ಗುರುತು. ಈಗ ಕೊನೆಯದಾಗಿ ಒಂದೇ ಒಂದು ಪ್ರಶ್ನೆ. ನಮ್ಮೆಲ್ಲರೊಳಗಿನ ಆ ಆಂತರಿಕ ಆಕಾಶದ ನಿಶ್ಚಲತೆಯಲ್ಲಿ ಯಾವ ಸತ್ಯವು ಹುಟ್ಟಲು ಕಾಯುತ್ತಿದೆ?